ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಮೈಗ್ರೇನ್ ಜಾಸ್ತಿ ಆಗೋಯ್ತು ನನಗೆ. ಹದಿನೆಂಟು ವರ್ಷದಿಂದ ಮೈಗ್ರೇನ್ ಇದೆ. ತುಂಬ ಈ ನಡುವೆ ತಲೆನೋವು ಜಾಸ್ತಿ ಆಗೋಯ್ತು ಫೋನ್ ಯೂಸ್ ಮಾಡ್ತಿರೋದಕ್ಕೆ ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ homeopathyಗೆ ಬಂದಿದ್ದೀನಿ. homeopathyದು ಲಾಸ್ಟ್ ನಾನು ಒಂದು ಸರಿ ಮಾಡಿದ್ದೆ ಒಂದು ವರ್ಷದ ಕೆಳಗಡೆ, ಆದರೆ ಕಂಟಿನ್ಯೂ ಮಾಡಲಿಲ್ಲ. ಹಾಗಾಗಿ ತಿರ್ಗಾ ತಲೆನೋವು ಜಾಸ್ತಿ ಆಗೋಯ್ತು. ಅದಕ್ಕೆ ಇವಾಗ ಬಂದಿದ್ದೀನಿ. ಏನು ಹೇಳ್ತಾರೆ ನೋಡೋಣ ಡಾಕ್ಟ್ರು. ಮತ್ತು ತುಂಬ ಚೆನ್ನಾಗಿ ನೋಡಿದರು. ನನಗೆ ಅವಾಗ ಕಡಿಮೆ ಆಗೋಗಿತ್ತು. ಅವ್ರು ಏನು ಮಾಡ್ತಾರಂತೆ, ಡೋಸೇಜ್ ಕಡಿಮೆ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾರಂತೆ ನಮಗೆ. ಆದರೆ ನಾನು ಅರ್ಧಕ್ಕೆ ನಿಲ್ಲಿಸ್ಬಿಟ್ನಲ್ವ, ಹಾಗಾಗಿ ಇವಾಗ ತಿರ್ಗಾ ಬಂದಿದ್ದೀನಿ. ಮುಂದೆ ಸಿಗ್ತೀನಿ ನಿಮಗೆ. ನೋಡಿ ಏನೇನು ಕೊಟ್ಟಿದ್ದಾರೆ ನೋಡಿ. ಇದು ಈ ಥರ ಪೌಡ್ರು ಕೊಟ್ಟಿರ್ತಾರೆ. ಊಟ ಆದಮೇಲೊಂದು, ಊಟಕ್ಕಿಂತ ಮುಂಚೆ ಒಂದು. ಇದನ್ನು ಫುಲ್ಲು ನಾಲ್ಗೆ ಮೇಲೆ ಹಾಕ್ಕೊಂಡು ಸುಮ್ಮನೆ ಇಟ್ಕೊಳ್ಳೋದಷ್ಟೇ, ಅದೇ ಕರಗುತ್ತೆ ಆ ಥರ ಹೇಳಿರೋದವರು. ವಾರಕ್ಕೊಂದ್ಸರಿ ಅಷ್ಟೇ. ನೋಡಿ ಈ ಥರ. ನೋಡಿ, homeopathyಗೆ ಹೋಗಿದ್ನಲ್ಲ, ಇಷ್ಟು ಮೆಡಿಸನ್ ಕೊಟ್ಟಿದ್ದಾರೆ. ತುಂಬ ತಲೆನೋವು ಜಾಸ್ತಿ ಆಗೋಗಿದೆ, ಹಾಗಾಗಿ ರಾತ್ರಿ ನಿದ್ದೆ ಬರ್ತಾಯಿಲ್ಲ. ತುಂಬ ಅಂದರೆ ತುಂಬ ಯಾಕೋ ನನಗೆ ತಲೆನೋವು ಆಗ್ತಾ ಇಲ್ಲ ಅಂತ, ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಅನ್ನಿಸ್ತಿತ್ತು. ಯಾರೋ ಹೇಳಿದ್ರು ಇಲ್ಲಿ ಹೋಗಿ homeopathyಗೆ ತುಂಬ ಚೆನ್ನಾಗಿ ಮೆಡಿಸನ್ ಕೊಡ್ತಾರೆ ಅಂತ ಹೇಳಿದ್ರು, ಅದಕ್ಕೆ ಹೋಗಿದ್ದೆ. ಇದು ನಿದ್ರೆ ಕೊಟ್ಟಿದ್ದಾರೆ, ನಿದ್ರೆನೇ ಬರ್ತಾ ಇರಲಿಲ್ಲ, ಇರುತ್ತಲ್ಲ ಆಲೋಚನೆಗಳು. ಇದು ನಿದ್ರೆ ಕೊಟ್ಟಿದ್ದಾರೆ, ಮತ್ತು ಇದೆಲ್ಲ ತಲೆನೋವು ಕೊಟ್ಟಿದ್ದಾರೆ. ಈ ಮೂರು. ಇದರಲ್ಲಿ ಒಂದು ಪೌಡ್ರ್ ಇದೆ. ಪೌಡ್ರನ್ನ ವಾರಕ್ಕೊಂದು ಸರಿ ನಾಲ್ಗೆಗೆ ಸುಮ್ಮನೆ ಹಾಕ್ಕೊಳ್ಬೇಕು ಅಂತ ಕೊಟ್ಟಿದ್ದಾರೆ. ವಾರಕ್ಕೊಂದೇ ಸರಿ ಇದು. ನೋಡಿ ಈ ಥರ ಪಟ್ನ ಕಟ್ಕೊಟ್ಟಿದ್ದಾರೆ. ನಿನ್ನೆ ನಾನು ತೋರಿಸ್ಕೊಂಡು ಬಂದಿರೋದು. ಹಾಗಾಗಿ ನೋಡಿ ಇಷ್ಟು ಮೆಡಿಸನ್ ಕೊಟ್ಟಿದ್ದಾರೆ. ಸ್ವಲ್ಪ homeopathy ಆಗಲಿ ಆಯುರ್ವೇದ ಆಗಲಿ ಸೈಡ್ ಎಫೆಕ್ಟ್ ಇರಲ್ಲ ಅಂತಾರೆ, ಅದಕ್ಕೋಸ್ಕರ ಹೋಗಿ ತೋರಿಸ್ಕೊಂಡು ಬಂದಿದ್ದೀನಿ ನಾನು. ಹೇಗಾಗತ್ತೆ ನೋಡಿಬಿಟ್ಟು ನಾನು ನಿಮಗೆ ಅಡ್ರೆಸ್ ಹೇಳ್ತೀನಿ. ನಾನು ಸ್ವಲ್ಪ ನಾನು ಯಾಕಂದರೆ ನಾನು ಫಸ್ಟು ಟ್ರಯಲ್ ನೋಡಬೇಕು, ನನಗೆ ಒಳ್ಳೇದಾಗುತ್ತಾ ನಾನು ಇನ್ನೊಬ್ರಿಗೆ ಹೇಳಬೇಕು, ಇಲ್ಲ ಅಂದರೆ ಹೇಳಬಾರ್ದು ಅನ್ನೋದು ನನ್ನ ಉದ್ದೇಶ, ಅದಕ್ಕೋಸ್ಕರ ಹೇಳ್ತಿಲ್ಲ. ನೆಕ್ಸ್ಟ್ ನಾನು ನನಗೆ ಕಡಿಮೆ ಆದಮೇಲೆ ಒಂದು ತಿಂಗ್ಳಿಗೆ ಇದು ಮೆಡಿಸನ್ ಕೊಟ್ಟಿರೋದಿದು. ಹಾಗಾಗಿ ಇದನ್ನು ಫುಲ್ಲು ಇದು ಲಿಕ್ವಿಡ್ ಹಾಕಿರ್ತಾರೆ. ಲಿಕ್ವಿಡ್ನ ಹೀಗೆ ಮಾಡಿಕೊಂಡು ನಾಲ್ಕು ನಾಲ್ಕು ತೊಗೊಳ್ಬೇಕು. ನಾನು ನೆಕ್ಸ್ಟು ನಿಮಗೆ ನನಗೆ ಕಡಿಮೆ ಆಯಿತಾ ಮೈಗ್ರೇನು ಅಂತ ಹೇಳ್ತೀನಿ. ಎಲ್ಲ ಕೇಳ್ತಾ ಇದ್ದಾರೆ ಮೈಗ್ರೇನ್ಗೆ ಏನಾದರೂ ಟ್ರೀಟ್ಮೆಂಟ್ ಹೇಳಿ ಅಂತ. ಖಂಡಿತ ಹೇಳ್ತೀನಿ ನಾನು. ಒಂದು ತಿಂಗಳು ನನಗೆ ಟೈಮ್ ಕೊಡಿ. ಒಂದು ತಿಂಗಳಾದಮೇಲೆ ನನಗೆ ಹೇಗಾಯಿತು ಅಂತ ಹೇಳಿ ನಾನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಕಡಿಮೆ ಆಯಿತಾ, ಜಾಸ್ತಿ ಆಯಿತಾ, ಇಲ್ಲ ಕಡಿಮೆ ಆಗಿಲ್ವಾ ಅಂತೇಳಿ ಹಂಚ್ಕೊಳ್ತೀನಿ. ಇಷ್ಟೊತ್ತು ಇದೊಂದು ಸಣ್ಣ ವೀಡಿಯೋ ಮಾಡಿ ಹಾಕಿರೋದಕ್ಕೆ ನೋಡಿದ್ದೀರಾ, ತುಂಬ ಧನ್ಯವಾದಗಳು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.